davanagere ಯ ಜಿಎಂ ವಿಶ್ವವಿದ್ಯಾಲಯದ ಪಾಲಿಟೆಕ್ನಿಕ್ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ 4 ಜನ ವಿದ್ಯಾರ್ಥಿಗಳು ಸೌತ್ ಕೊರಿಯಾ ಬೆಸುಡು ಕಂಪನಿಗೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿದ್ದು, ಇಂದು ಅವರಿಗೆ ಆಫರ್ ಲೆಟರ್ ನೀಡಲಾಯಿತು. ಸಿಎನ್ಸಿ ಮಿಷನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದಾಗಿದ್ದು, bengaluru ಇನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪಕ್ಕ ಕಂಪನಿ ನಿರ್ಮಾಣ ಮಾಡಲಾಗುತ್ತಿದೆ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಒಳ್ಳೆಯ ಸಂಬಳಕ್ಕೆ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದು, ಅವರಿಗೆ 3 ತಿಂಗಳು ಇಂಟರ್ನ್ಶಿಪ್ ಇದ್ದು, ದೊಡ್ಡಬಳ್ಳಾಪುರದಲ್ಲಿ ಊಟ ವಸತಿಯ ಜೊತೆಗೆ ಅವರಿಗೆ ಟ್ರೈನಿಂಗ್ ನೀಡಲಾಗುತ್ತದೆ. ಟ್ರೈನಿಂಗ್ ಮುಗಿದ ಬಳಿಕ 1 ವರ್ಷ ಸೌತ್ ಕೊರಿಯಾದಲ್ಲಿ ಟ್ರೈನಿಂಗ್ ನೀಡಲಿದ್ದು, ಅಬ್ರಾಡ್ಗೆ ಹೋಗಿ ಕಲಿಯುವ ಅವಕಾಶ ಸಿಕ್ಕಿದೆ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ harihara, ಹರಪನಹಳ್ಳಿ ಹಾಗೂ davanagere ಯ ಜಿಎಂ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಅದರಲ್ಲಿ 8 ಜನರು ಮಾತ್ರ ಆಯ್ಕೆಯಾಗಿದ್ದು, ಅದರಲ್ಲಿ ಜಿಎಂ ವಿಶ್ವವಿದ್ಯಾಲಯದ ಎಲೆಕ್ಟ್ರಿಕ್ ವಿಭಾಗದಿಂದ 2 ಹಾಗೂ ಮೆಕ್ಯಾನಿಕಲ್ ವಿಭಾಗದಿಂದ 2 ಸೇರಿ ಒಟ್ಟು 4 ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಇಂದು ಕಂಪನಿಯ HR ಹಾಗೂ ವೈಸ್ ಪ್ರೆಸಿಡೆಂಟ್ ಜಿಎಂ ವಿಶ್ವವಿದ್ಯಾಲಯಕ್ಕೆ ಬಂದು ಪ್ರಾಂಶುಪಾಲರಾದ ಡಾಕ್ಟರ್ ಬಿಆರ್ ಶ್ರೀಧರ್ ಹಾಗೂ ಪೋಷಕರ ಸಮ್ಮುಖದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಆಫರ್ ಲೆಟರ್ ನೀಡಿದರು. ಇದೇ ವೇಳೆ ಮಾತನಾಡಿದ ಪ್ರಾಂಶುಪಾಲರು, ನಮ್ಮ ವಿಶ್ವವಿದ್ಯಾಲಯದ 4 ಜನ ವಿದ್ಯಾರ್ಥಿಗಳು ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಗೆ ಒಳ್ಳೆಯ ಸಂಬಳದೊಂದಿಗೆ ಸೆಲೆಕ್ಟ್ ಆಗಿದ್ದು, ಅವರು ಅಬ್ರಾಡ್ಗೆ ಹೋಗಿ ಕಲಿಯುವ ಅವಕಾಶ ಸಿಕ್ಕಿದ್ದು ಹೆಮ್ಮೆಯ ವಿಷಯ ಎಂದರು. ಇದೇ ವೇಳೆ ಮಾತನಾಡಿದ ವಿದ್ಯಾರ್ಥಿಗಳು ಹಾಗೂ ಪೋಷಕರು, ಡಿಎನ್ ಸೊಲ್ಯೂಷನ್ನಿಂದ ಒಳ್ಳೆಯ ಪ್ಯಾಕೇಜ್ನೊಂದಿಗೆ ಪ್ಲೇಸ್ಮೆಂಟ್ ಸಿಕ್ಕಿದೆ, ಇದಕ್ಕೆಲ್ಲ ಕಾರಣವಾಗಿದ್ದು ಜಿಎಂ ವಿಶ್ವವಿದ್ಯಾಲಯ ಎಂದು ಧನ್ಯವಾದ ಅರ್ಪಿಸಿದರಲ್ಲದೆ, ಒಳ್ಳೆಯ ಕಡೆ ಕೆಲಸ ಸಿಕ್ಕಿದ್ದು ಸಂತೋಷ ಉಂಟು ಮಾಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
Congratulations.
Congratulations. ತುಂಬ ಸಂತೋಷ ಹಾಗೂ ಹೆಮ್ಮೆಯ ವಿಷಯ ಅಂತಂದರೆ, ಇವತ್ತು ನಮ್ಮ ಕಾಲೇಜಿಂದ 4 ಜನ ಡಿಪ್ಲೊಮಾ ಸ್ಟೂಡೆಂಟ್ಸು ಡಿಎನ್ ಸೊಲ್ಯೂಷನ್ಸ್ ಅನ್ನೋ ಕಂಪ್ನಿಗೆ ಪ್ಲೇಸ್ ಆಗಿದ್ದಾರೆ. ಕಂಪ್ನಿಯವರು ಇಲ್ಲಿ ಪೂಲ್ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿದ್ರು. ಆಗ ಹರಪನಹಳ್ಳಿ, harihara ಮತ್ತು davanagere ಯ ಪಾಲಿಟೆಕ್ನಿಕ್ ಕಾಲೇಜು ಇಲ್ಲಿ ಭಾಗವಹಿಸಿತ್ತು. ಒಟ್ಟು 8 ಜನ ಡಿಪ್ಲೊಮೊ ಕ್ಯಾಂಡಿಡೇಟ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ 4 ನಮ್ಮ GMIT ಪಾಲಿಟೆಕ್ನಿಕ್ನವರು, 2 ಮೆಕ್ಯಾನಿಕಲ್ಲು, 2 ಎಲೆಕ್ಟ್ರಿಕಲ್ ವಿಭಾಗದಿಂದ ಸೆಲೆಕ್ಟ್ ಆಗಿದ್ದಾರೆ. ಈ ದಿನ ಕಂಪನಿಯ HR ಹಾಗೂ ವೈಸ್ ಪ್ರೆಸಿಡೆಂಟ್ ಬಂದು ಅವರಿಗೆಲ್ಲ ಆಫರ್ ಲೆಟರ್ಸು, ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಕೊಟ್ಟಿದ್ದಾರೆ. ಮತ್ತೊಂದು ಹೇಳಬೇಕು ಅಂದರೆ, ಈ ಕಂಪ್ನಿ ದೇಶದಲ್ಲಿ ಮೊದಲನೆಯ ಕಂಪನಿ ಆಗ್ತಾ ಇದೆ. ಇದು ಸೌತ್ ಕೊರಿಯಾ ಬೇಸ್ಡ್ ಕಂಪನಿ. ಇದನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪಕ್ಕದಲ್ಲಿ ಜಾಗ ತಗೊಂಡು ಅವರು ಕಂಪನಿಯ ನಿರ್ಮಾಣ ಮಾಡ್ತಾ ಇದ್ದಾರೆ. CNC machines manufacturing company ಇದು. ಇದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಅವರು ಟ್ರೈನಿಂಗ್ ಕೊಡ್ತಾರೆ. ನಮ್ಮ ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ 4 ತಿಂಗಳು ಕೊಟ್ಟು ಅದಕ್ಕೆ ಸ್ಟೈಫಂಡು, ಅಕಾಮಡೇಷನ್ನು, ಟ್ರಾನ್ಸ್ಪೋರ್ಟೇಷನ್ನು ಇದೆಲ್ಲ ಲಭ್ಯ ಇದೆ ಆ ಕಂಪ್ನಿಯಿಂದ. ಇದಾದ ಮೇಲೆ ಒಂದು ವರ್ಷ ನಮ್ಮ ಡಿಪ್ಲೊಮೊ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗಿರೋ ವಿದ್ಯಾರ್ಥಿಗಳು ಸೌತ್ ಕೊರಿಯಾದಲ್ಲಿ ಒಂದು ವರ್ಷ ಟ್ರೈನಿಂಗಿಗೆ ಕಂಪ್ನಿಯವರು ಕಳಿಸ್ತಾ ಇದ್ದಾರೆ. ಈ ವಿಷಯ ಅಬ್ರಾಡ್ಗೆ ಹೋಗಿ ಕಲಿಯುವಂಥ ಆಪರ್ಚುನಿಟಿ GMIT polytechnic ವಿದ್ಯಾರ್ಥಿಗಳಿಗೆ ಲಭಿಸಿದೆ. ಹಾಗಾಗಿ ನಾನು ತುಂಬ ಸಂತೋಷದಿಂದ ಈ ದಿನ ಆ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡುವಂಥ ಒಂದು ಸಮಾರಂಭನ ನಾವು ಮಾಡಿದ್ವಿ. ಆ ಪೋಷಕರು ಹಾಗೂ ಅವರ ಪೇರೆಂಟ್ಸ್ ಎಲ್ಲ ಬಂದರು. ಅವರು ಎಲ್ಲ ಬಹಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೊಂದು ಅತ್ಯದ್ಭುತವಾದ ಹೆಮ್ಮೆಯ ವಿಷಯ ನಮ್ಮ ಸಂಸ್ಥೆಗೆ. ಹಾಗೂ congratulations to all the selected candidates ಹಾಗೂ ಅವರ ಪೇರೆಂಟ್ಸ್ಗೆ. ಆ್ಯಂಡ್ GMIT polytechnic ವತಿಯಿಂದ DN solutions ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆದಂತಹ ಸುರೇಶ್ ನಾರಾಯಣ್ ಅವ್ರಿಗೂ ಹಾಗೂ ಸ್ಮಿತಾ HR ಅವ್ರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಹಾಗೂ ಕೃತಜ್ಞತೆಗಳನ್ನು ನಾವು ಅರ್ಪಿಸ್ತಿದ್ದೀವಿ. Thank you very much.
GMIT ಕಾಲೇಜಿಂದ ಪ್ಲೇಸ್ಮೆಂಟ್ ಆಫೀಸರಿಂದ ಪ್ಲೇಸ್ಮೆಂಟ್ ಆಗಿದೆ. DN ಸೊಲ್ಯೂಷನಿಂದ ಒಳ್ಳೆ ಕಂಪನಿ ಆಪರ್ಚುನಿಟಿ ಚೆನ್ನಾಗಿದೆ. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತಿದ್ದಾರೆ ಮತ್ತು ನಮಗೆ ಫುಡ್ ಆ್ಯಂಡ್ ಅಕೊಮಡೇಷನ್ ಚೆನ್ನಾಗಿ ಕೊಡ್ತಿದ್ದಾರೆ. ಇದನ್ನು ನಮಗೆ ಆಪರ್ಚುನಿಟಿ ಕೊಟ್ಟ DN solution ಅವರಿಗೆ ಮತ್ತು ನಮ್ಮ ಪ್ರಿನ್ಸಿಪಲ್ ಆದ BR Sridhar sir ಅವರಿಗೆ thank you ಹೇಳ್ತೀನಿ. ಮತ್ತು ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ, ಅವ್ರಿಗೆ thank you ಹೇಳ್ತೀನಿ. ದಯಾನಂದ್ ಸರ್ ಮತ್ತು ರೋಜಾ ಮಿಸ್ ಅವರಿಗೆ thank you ಹೇಳ್ತೀನಿ. ಏನು ಸರ್, ತುಂಬ ಖುಷಿ ಆಗ್ತದೆ ಸರ್, ಚೆನ್ನಾಗಿ ಅನಿಸುತ್ತೆ. ಒಳ್ಳೆ ಕಂಪ್ನಿ ಬೇರೆ, ಚೆನ್ನಾಗಿದೆ ಸರ್ ಆಪರ್ಚುನಿಟಿ ಎಲ್ಲ.
Among all of them, we are selected from GMIT Polytechnic. We are grateful to thank Sridhar sir, principal, and main coordinator who supported them for each and every step, Rosa Miss and Dayanand sir. Thankful for your support and coordinating. And mainly thanks for my parents and my uncle and auntie who supported for each and every step. Thankful for them, and we are pressured to go DN Solution.
ಏನು ಸ್ಟಡಿ ಮಾಡ್ತೀವಿ?
We are studying electrical and electronic branch, but diploma polytechnic, GMIT.
GM ಯೂನಿವರ್ಸಿಟಿಗೆ ಹಾಗೂ DN solution ಕಂಪ್ನಿಯವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಇಂಟರ್ನ್ಶಿಪ್ ಎಲ್ಲ. ಅದೇ ಒಂದು ಸಂತೋಷ ನಮಗೆ. ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಇಷ್ಟು ಜನರಲ್ಲಿ, ಇಷ್ಟು ಸ್ಟೂಡೆಂಟ್ಸಲ್ಲಿ
ಸಲ್ಲಿ ನಮ್ಮ ಮಗನ ಸೆಲೆಕ್ಷನ್ ಆಗಿದ್ದಾನೆ. ಅದ್ರಾಗೂ GM ಯೂನಿವರ್ಸಿಟಿಯಲ್ಲಿ ಬರೀ ನಾಲ್ಕು ಜನ ಸೆಲೆಕ್ಷನ್ ಆಗಿದ್ದಾರೆ.
ಆ ನಾಲ್ಕು ಜನರಲ್ಲಿ
ನನ್ನ ಮಗ ಒಬ್ಬನ.
ಏನು ಅನಿಸ್ತದೆ ಸರ್?
ಭಾಳ ಖುಷಿ ಆಗುತ್ತೆ ಸರ್.